ಇಲ್ಲೊಬ್ಬ ಪ್ರಿಯತಮೆ ಪ್ರಿಯಕರನೇ ಮೇಲೆ ಮಸಲತ್ತು ಮಾಡಿದ್ದಾಳೆ. ಲವ್ ಸೀಕ್ರೆಟ್ ಅಳಿಸಲು ಪ್ರಿಯತಮೆಯಿಂದಲೇ ಖತರ್ನಾಕ್ ಸ್ಕೆಚ್ ಹಾಕಿರುವಂತಹ ಪ್ರಕರಣ ಇದು. ಪ್ರಿಯಕರನ ಮೇಲೆ ಪ್ರಿಯತಮೆ ಮಸಲತ್ತು ನಡೆಸಿದ್ದಾಳೆ. ಯಾವ ರೀತಿಯ ಮಸಲತ್ತು? ಲವ್ ಸೀಕ್ರೆಟ್ ಅನ್ನ ಅಳಿಸೋದಕ್ಕೆ ಪ್ರಿಯತಮೆ ಖತರ್ನಾಕ್ ಐಡಿಯಾ. ಪ್ರಿಯತಮೆಯ ಕಳ್ಳಾಟ ಬಯಲಾಗಿದ್ದೇ ರಣರೋಚಕ. ಪ್ರಿಯಕರನ ಮೊಬೈಲ್ನಲ್ಲಿ ಫೋಟೋ ಹಾಗೂ ವಿಡಿಯೋವನ್ನ ಡಿಲೀಟ್ ಮಾಡೋದಕ್ಕೆ ಸರ್ಕಸ್ ಮಾಡಿದ್ದಾಳೆ. ಸಿನಿಮೀಯ ರೀತಿಯಲ್ಲಿ ಪ್ರಿಯಕರನ ಮೊಬೈಲ್ ಅನ್ನ ರಾಬರಿ ಮಾಡಿದ್ದಾಳೆ ಆಕೆ. ಈಕೆಯೇ ಆ ಪ್ರಿಯತಮೆ. ಪ್ರಿಯಕರನ ಮೊಬೈಲ್ನಲ್ಲಿದ್ದಂತಹ ವಿಡಿಯೋ ಫೋಟೋಗಳನ್ನ ಡಿಲೀಟ್ ಮಾಡೋದಕ್ಕೆ ಆಕೆ ಮಾಡಿದಂತಹ ಐಡಿಯಾ ಇದೆಯಲ್ಲ, ಖತರ್ನಾಕ್ ಐಡಿಯಾ. ನಿಜಕ್ಕೂ ಆಕೆಯ ಖತರ್ನಾಕ್ ಐಡಿಯಾವನ್ನ ಮೆಚ್ಚಲೇಬೇಕು. ಪೊಲೀಸರ ವಿಚಾರಣೆಯ ವೇಳೆ ರಾಬರಿ ಸೀಕ್ರೆಟ್ ಬಯಲಾಗಿದೆ. ಮೊಬೈಲ್ ಅನ್ನ ರಾಬರಿ ಮಾಡಿಸಿದ್ಲು ಆಕೆ. ಪ್ರಿಯಕರನ ಮೊಬೈಲ್ ಅನ್ನ ರಾಬರಿ ಮಾಡಿಸಿದ್ಲು ಟೆಕ್ಕಿ ಯುವತಿ. ಆಕೆಯನ್ನ ಪೊಲೀಸರು ಬಂಧಿಸಿದ್ದಾರೆ. ಬೆಳ್ಳಂದೂರು ಪೊಲೀಸರಿಂದ ಟೆಕ್ಕಿ ಶ್ರುತಿಯನ್ನ ಬಂಧಿಸಲಾಗಿದೆ. ಸೆಪ್ಟೆಂಬರ್ 20ರಂದು ಶ್ರುತಿ ಭೇಟಿಗೆ ತೆರಳಿದ್ದ ಪ್ರಿಯಕರ ವಂಶಿ ಕೃಷ್ಣ ರೆಡ್ಡಿ. ವಂಶಿ ಕೃಷ್ಣ ಬೈಕ್ಗೆ ಸ್ವಿಫ್ಟ್ ಕಾರಲ್ಲಿ ಬಂದವರು ಡಿಕ್ಕಿ ಹೊಡೆದಿದ್ರು. ಈ ವೇಳೆ ಜಗಳ ತೆಗೆದು ವಂಶಿಕೃಷ್ಣ ಬಳಿ ಇದ್ದಂತಹ ಮೊಬೈಲ್ ಅನ್ನ ಕಸಿದು ಅವರು ಪರಾರಿ ಆಗ್ತಾರೆ. ವಂಶಿ ಜೊತೆಯಲ್ಲಿಯೇ ಇದ್ದಂತಹ ಶ್ರುತಿಯ ಮೊಬೈಲ್ ಅನ್ನು ಕೂಡ ಅವರು ಕದ್ದು ಪರಾರಿ ಆಗ್ತಾರೆ. ಈ ಬಗ್ಗೆ ದೂರು ಕೊಡೋದು ಬೇಡ ಅಂತ ಪ್ರಿಯತಮೆ ತನ್ನ ಪ್ರಿಯಕರನಿಗೆ ಹೇಳ್ತಾಳೆ. ಮೊಬೈಲ್ ಹೋದ್ರೆ ಹೋಯ್ತು ಅಂತ ವಂಶಿ ಮುಂದೆ ಶ್ರುತಿ ಡ್ರಾಮಾ ನಡೆಸ್ತಾಳೆ. ಬೆಳ್ಳಂದೂರು ಠಾಣೆಗೆ ಕಾರಿನ ನಂಬರ್ ಸಮೇತ ವಂಶಿ ದೂರು ನೀಡ್ತಾನೆ. ಪೊಲೀಸರ ವಿಚಾರಣೆಯ ವೇಳೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಆರೋಪಿಗಳು. ಇವರೆಲ್ಲ ಆರೋಪಿಗಳು ಅಂದ್ರೆ ಆ ಸ್ವಿಫ್ಟ್ ಕಾರ್ನಲ್ಲಿ ಬಂದು ಆ ವಂಶಿ ಇದನ್ನಲ್ಲ, ಆ ಶ್ರುತಿಯ ಪ್ರಿಯಕರ, ಆತನ ಬೈಕ್ಗೆ ಡಿಕ್ಕಿ ಹೊಡೆದು ಇಬ್ಬರ ಮೊಬೈಲ್ ಅನ್ನು ಕಸಿದು ಪರಾರಿ ಆಗ್ತಾರಲ್ಲ ಅವರು. ಇವರು ಈಗ ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ದಾರೆ ಸತ್ಯ ಏನು ಅನ್ನೋದನ್ನ. ಅಂದ್ರೆ ಮೊಬೈಲ್ ಅನ್ನ ರಾಬರಿ ಮಾಡಿಸಿದಿರ್ಬೋದು ಅಥವಾ ಬೈಕ್ಗೆ ಸ್ವಿಫ್ಟ್ ಕಾರನ್ನ ಡಿಕ್ಕಿ ಹೊಡೆಸೋದಿರ್ಬೋದು, ಇದೆಲ್ಲ ಯಾರ ಐಡಿಯಾ ಅಂತ. ಇತ್ತೀಚೆಗೆ ವಂಶಿಕೃಷ್ಣನಿಂದ ದೂರವಾಗಲು ಯತ್ನಿಸಿದ್ಲು ಶ್ರುತಿ. ವಂಶಿಕೃಷ್ಣನ ಮೊಬೈಲ್ನಲ್ಲಿ ಇತ್ತು ಶ್ರುತಿ ಹಾಗೂ ವಂಶಿಕೃಷ್ಣನ ಫೋಟೋಗಳು, ವಿಡಿಯೋಸ್. ಇದನ್ನ ಡಿಲೀಟ್ ಮಾಡಿಸಲು ರಾಬರಿ ಪ್ಲಾನ್ ಮಾಡಿಸ್ತಾಳೆ. ಸದ್ಯ ಆರೋಪಿ ಟೆಕ್ಕಿ ಶ್ರುತಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ ಪೊಲೀಸರು. ರಾಬರಿಯಲ್ಲಿ ಭಾಗಿಯಾಗಿದ್ದ ಹೊನ್ನಪ್ಪ, ಮನೋಜ್, ವೆಂಕಟೇಶ್, ಸುರೇಶ್ ಇವರನ್ನ ಅರೆಸ್ಟ್ ಮಾಡಲಾಗಿದೆ. ಬೆಳ್ಳಂದೂರು ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ತನ್ನ ಪ್ರಿಯಕರನಿಂದ ದೂರ ಆಗೋದಕ್ಕೆ ಯತ್ನಿಸ್ತಾಳೆ ಆಕೆ. ಅಂದ್ರೆ ಯಾವ ರೀತಿ ದೂರ ಆದ್ರೆ ಮತ್ತೆ ಆತ ಏನಾದ್ರೂ ನನ್ನ ಮೇಲೆ ಸೇಡು ತೀರಿಸಿಕೊಳ್ಳುವಂತಹ ಪ್ರಯತ್ನ ಅಥವಾ ತನ್ನ ಮೊಬೈಲ್ನಲ್ಲಿರುವಂತಹ ಫೋಟೋ ಹಾಗೂ ವಿಡಿಯೋ ಏನಾದ್ರೂ ಆತ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡೋದಾಗಿರ್ಬೋದು ಅಥವಾ ತನಗೆ ಬೆದರಿಕೆ ಹಾಕೋದಾಗಿರ್ಬೋದು, ಬ್ಲ್ಯಾಕ್ ಮೇಲ್ ಮಾಡಬಹುದು ಅಂತ ಆಕೆ ಈ ರೀತಿಯ ಪ್ಲಾನ್ ಮಾಡ್ತಾಳೆ. ಅಂದ್ರೆ ಆತನ ಮೊಬೈಲ್ನಲ್ಲಿ ಇರುವಂತಹ ಅವರ ಫೋಟೋಸ್ ಹಾಗೂ ವಿಡಿಯೋಸ್ ಅನ್ನ ಡಿಲೀಟ್ ಮಾಡೋದು ಹೇಗೆ, ಈ ರೀತಿ ಪ್ಲಾನ್ ಮಾಡಿದ್ರೆ ಆತನ ಮೊಬೈಲ್ ಅನ್ನ ಈ ರೀತಿ ವಶಪಡಿಸಿಕೊಂಡು ಅಥವಾ ರಾಬರಿ ಮಾಡಿ ತನ್ನ ವಿಡಿಯೋಸ್ ಹಾಗೂ ಫೋಟೋಸ್ ಎಲ್ಲ ಡಿಲೀಟ್ ಮಾಡಿ ಆತನ ಮೊಬೈಲ್ ಅನ್ನ ಮತ್ತೆ ಆತನಿಗೆ ತಲುಪಿಸೋದು ಅಥವಾ ಬೇರೆ ಏನಾದ್ರೂ ಪ್ಲಾನ್ ಮಾಡಬಹುದು ಅಂತ ಮೊದಲು ಆಕೆ ಇವರೆಲ್ಲರಿಗೂ ಕೂಡ ಈ ಎಲ್ಲ ವಿಚಾರಗಳನ್ನ ಹೇಳಿ ಆತನ ಜೊತೆ ತೆರಳುವಂತಹ ಸಂದರ್ಭದಲ್ಲಿ ಬೈಕ್ಗೆ ಕಾರ್ನಿಂದ ಡಿಕ್ಕಿ ಹೊಡೆಸಿ ಮೊಬೈಲ್, ಇಬ್ಬರ ಮೊಬೈಲ್ ಅನ್ನ, ಅಲ್ಲಿ ಅವನ ಮೊಬೈಲ್ ಅನ್ನ ಮಾತ್ರ ತೆಗೆದುಕೊಂಡು ಹೋದ್ರೆ ಅಲ್ಲಿ ಡೌಟ್ ಬರುತ್ತೆ ಅಂತ ಆಕೆಯ ಮೊಬೈಲ್ ಅನ್ನು ಕೂಡ ರಾಬರಿ ಮಾಡೋದಕ್ಕೆ ಹೇಳಿರ್ತಾಳೆ ಖತರ್ನಾಕ್ ಶ್ರುತಿ ಈಕೆಯೇ. ಈಗ ಎಲ್ಲರನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ ಪೊಲೀಸರು. ಇವರನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ವಿಚಾರ ಬಯಲಿಗೆ ಬಂದಿದೆ. ಶ್ರುತಿಯ ಹೈ ಡ್ರಾಮಾ, ಆಕೆಯ ಖತರ್ನಾಕ್ ಪ್ಲಾನ್ ಇದೆಲ್ಲ ಕೂಡ ಆಚೆ ಬಂದಿದೆ.
ದೋಷಿತ ಪ್ರಕರಣವು ದಾಖಲಾಗಿತ್ತು. ಅದರಲ್ಲಿ ಹುಡುಗ ಹುಡುಗಿ ಹೋಗ್ಬೇಕಾದ್ರೆ ಒಂದು ಕಾರು ಮತ್ತು ಸ್ಕೂಟಿಯಲ್ಲಿ ಬಂದು ಅವರನ್ನು ಹೆದರಿಸಿಕೊಂಡು ಹುಡುಗಗೆ ಹೊಡೆದು ಅವನ ಮೊಬೈಲು ಮತ್ತು ಹುಡುಗಿಯ ಮೊಬೈಲ್ ಕೂಡ ಅವಳಿಗೆ ಬೆದರಿಸಿ ಐಫೋನನ್ನು ಕಿತ್ಕೊಂಡು ಹೋಗಿದ್ರು.
ಈಗ ಪೊಲೀಸರ ವಶದಲ್ಲಿದ್ದಾಳೆ.
ಈ ಪ್ರಕರಣವನ್ನು ನಮ್ಮ ಇನ್ಸ್ಪೆಕ್ಟರ್ ಅವರು ತನಿಖೆ ಕೈಗೊಂಡು ಈ ಪ್ರಕರಣದ ಏನು ಫಿರ್ಯಾದಿ ಇರ್ತಾರೆ ಲೇಡಿ, ಅವರು ತಮ್ಮ ಈ ಹಿಂದೆ ಆ ಹುಡುಗನ ಜೊತೆ ಪ್ರೀತಿ ಮತ್ತು ಬೇರೆಯವ್ರ ಜೊತೆ ಅಫೇರ್ ಇರೋದ್ರಿಂದ ತಾವೇ ಅವರು ಹುಡುಗರನ್ನ ಕೊಟ್ಟು ಕಳಿಸಿದ್ರ ಬಗ್ಗೆ ತನಿಖೆಯಿಂದ ಗೊತ್ತಾಗಿದೆ. ಇದಾದ್ಮೇಲೆ ನಾವು ಆರೋಪಿತರನ್ನ ದಸ್ತಗಿರಿ ಮಾಡಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ. ಮುಂಚಿನಿಂದ ಏನು ಫ್ರೆಂಡ್ಶಿಪ್ ಇತ್ತು, ಅವ್ರಿಗೊಂದು ಭಯ ಇತ್ತು, ಅವ್ರು ಏನಾದರೂ ಫೋಟೋಸು ಮತ್ತು ವಿಡಿಯೋಸ್ ಅದಾವಂತ. ಸೊ ಅದಕ್ಕೋಸ್ಕರ ಅವರು ತಮ್ಮ ಪರ್ಸನಲ್ ವೈಯಕ್ತಿಕ ಜೀವನಕ್ಕೆ ಮುಂದೆ ಅಡ್ಡಿ ಆಗ್ಬೋದು ಒಂದು ಕಾರಣಕ್ಕಾಗಿ ಅವರೇ ಈ ಥರ ಪ್ಲ್ಯಾನ್ ಮಾಡ್ತಾರೆ. ಬಟ್ ಏನಾದರೆ ನಮ್ಮ ತನಿಖೆಯಿಂದ.